ಅಥಣಿ ಸಹಕಾರ ಚುನಾವಣೆಯಲ್ಲಿ ಸಣ್ಣ ಮಗುವಿಗೆ ಹೊಟ್ಟೆ ನೋವು ಬಂದ್ರೆ ಹೇಗೆ ಕಿರ್ಚಾಡುತ್ತಾರೆ, ಹಾಗೆ ಸವದಿಯ ನೋವಿನ ಮೇಲೆ ಕೈ ಇಟ್ಟಿದ್ದೇನೆ. 2028ಕ್ಕೆ ಲಕ್ಷ್ಮಣ್ ಸವದಿಯನ್ನ ಸೋಲಿಸಿಯೇ ಸೋಲಿಸುತ್ತೇನೆ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಶಪಥ ಮಾಡಿದರು. ಸೋಮವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಥಣಿ ಸಹಕಾರ ಕ್ಷೇತ್ರದಲ್ಲಿ ಸೋಲು ಆಗುತ್ತದೆ ಎಂದು ನಮಗೆ ಮೊದಲೇ ಗೊತ್ತಿತ್ತು. 18,000 ಮತಗಳಿತ್ತು. ಕೃಷ್ಣಾ ಸಹಕಾರ ಕ್ಷೇತ್ರದಲ್ಲಿ ಶಾಸಕ ಸವದಿ ಅವರು 5,500 ಮತಗಳಿಗೆ ತಂದಿಟ್ಟಿದ್ದಾರೆ. ಅದರ ಬಗ್ಗೆ ಯಾರೂ ಪ್ರಶ್ನೆ ಮಾಡುತ್ತಿಲ್ಲ ಎಂದು ಪ್ರಶ್ನಿಸಿದರು. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಬಿಜೆಪಿಯಿಂದ ಉಚ್ಚಾಟನೆಯಾದಾಗಿನಿಂದಲೂ ಬಿಜೆಪಿಗೆ ಮರಳಿ ಸೇರ್ಪಡೆ ಮಾಡಿಕೊಳ್ಳಬೇಕು ಎಂದು ಹೇಳಿದೆ. ವಿಜಯೇಂದ್ರ ಮುಂದುವರೆಸಿದರೆ ಮಾತ್ರ ಬೇರೆ ಪಕ್ಷ ಕಟ್ಟುವುದಾಗಿ ಹೇಳಿದ್ದಾರೆ. ಯತ್ನಾಳ್ ಉಚ್ಚಾಟನೆಯಾಗಿ 8 ತಿಂಗಳು ಕಳೆದಿದೆ. ಯತ್ನಾಳ್ ರಾಜ್ಯ ರಾಜಕಾರಣದಲ್ಲಿ ಮೇಲೆ ಬಂದಿದ್ದಾರೆ. ವಿಜಯೇಂದ್ರ ಎಷ್ಟು ಕೆಳಗೆ ಬಂದಿದ್ದಾನೆ ಎನ್ನುವುದನ್ನು ತುಲನೆ ಮಾಡಿ ಹೈಕಮಾಂಡ್ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಪಕ್ಷಕ್ಕೆ ಯಾರು ಅನಿವಾರ್ಯ ಅಲ್ಲ. ಯತ್ನಾಳ್ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತಿದ್ದಾರೆ. ಆದರೆ ಯತ್ನಾಳ್ ಅವರನ್ನ ಬಿಜೆಪಿ ಅವರನ್ನ ಕಳೆದುಕೊಳ್ಳಬಾರದು ಎಂದರು.
ಇಲ್ಲಿ ಯತ್ನಾಳ್ ಯಾವ ವಾರಕ್ಕೆ ಅಥವಾ 10 ದಿವ್ಸಕ್ಕೊಮ್ಮೆ ಕೊಡತ್ತು ನಾವು. ನೀವು ಮೊನ್ನೆ ನಾವು ಅದು ಮಾಧ್ಯಮದಲ್ಲಿ ಅದು ಚರ್ಚೆ ಬಂತು, ಕರೆಕ್ಟ್ ಅದು. ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅದೇನು ದೊಡ್ಡ ವಿಷಯ ಅಲ್ಲ. ಅಂದರೆ ಏನು ಯಾವ ಬಗ್ಗೆ ಚರ್ಚೆ ಏನದಂತ ಅಂದು ಗೊತ್ತಾಗಿಲ್ಲ. ನಮ್ಮ ಮಾಧ್ಯಮದಲ್ಲಿ ಏನು ಚರ್ಚೆ ನಡೆದದ ನಮ್ಮದು ಯತ್ನಾಳ್ ಬಗ್ಗೆ
ಬೇರೆ ಬೇರೆ ವಿಶ್ಲೇಷಣೆ ನಡೀತಾ ಇದೆ ಸರ್.
ಅಂದರೆ ನಂಗೆ ಅರ್ಥ
ಅಂದ್ರೆ
ಅಲ್ಲ ಸರ್,
ಆಗಿಲ್ಲ.
ಈಗ ಅವ್ರ ಈಗ
ಅವ್ರನ್ನ ಬಿಜೆಪಿ ಮತ್ತೆ ವಾಪಸ್ ಕರ್ಕೊಂಡ್ ಬರ್ಲಿಕ್ಕೆ
ಅದು ಡೇ ಒನ್ ಹೇಳಿದ್ದೀನಿ ಅದನ್ನು. ಅವ್ರು ಅವನೇ ಸಸ್ಪೆಂಡ್ ಆದ ಮರುದಿವ್ಸನ ಇಲ್ಲಿ ಪ್ರೆಸ್ ಇಲ್ಲೇ ಬೆಳಗಾವಿ IB ಹೇಳಿದನು. ಅವನು ಪ್ರಯತ್ನ ತಪ್ಪು. ಈಗ ನಾವು ಹೈಕಮಾಂಡ್ ಬಿಜಿ ಹತ್ತೋಡೆ ಕೆಲವೊಂದು ಸಂದರ್ಭದಲ್ಲಿ BR election ಬೇರೆ ಬೇರೆ RSS 100 ವರ್ಷ ಸಹ ಅವ್ರದ್ದು ಒಂದು ಇದು ಸಂಘದ ಪರಿವರ್ತನೆ ಸತತ ಕಳೆದ 5-6 ತಿಂಗಳಿಂದ ನಡೆದಕ್ಕೆ ನಾವು ಈಗ ಸ್ವಲ್ಪ ನನಗೂ ಬಿತ್ತು. ಆ ಸತತ ಪ್ರಯತ್ನ ಹೊಳ ವಾಪಸ್ ಡೇ ಒನ್ ಸಸ್ಪೆಂಡ್ ನೆಕ್ಸ್ಟ್ ಡೇ start ಅದ ನಮ್ಮದು.
ಮೊನ್ನೆ ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಇತ್ತು ಮತ್ತು ಟಿಕೆಟ್ ವಂಚಿತರಾಗಿರ್ತಾರೆ, ಅವ್ರು ಕರ್ಕೊಂಡು ಒಂದು ಪಕ್ಷ ಮಾಡ್ತಾನೆ ಅಂತ ಹೇಳಿ ಅದಕ್ಕೇನೋ ತಮ್ಮ ಬೆಂಬಲ ಇದೆ ಅಂತ ಹೇಳಿ.
ಆಮೇಲೆ ವಿಜಯ ಅಲ್ಲೇ
ಇಲ್ಲ, ಹಂಗೆ ಅಂದಿಲ್ಲ ಅವರು.
ಆ ವಿಜಯೇಂದ್ರ.
ವಿಜೇಂದ್ರ ಮುಂದುವರ್ಸಿದ್ರೆ ಮಾಡ್ತಾ ತಾನೇ ಸತತ ಪ್ರತಿ ಸಲ ಹೇಳ್ತಾರೆ ಅದ್ರ ಬಗ್ಗೆ. ಅದು ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನು ಅಂತಿಮ ನಿರ್ಣಯ ತಗೋದು ನಾವು ಬದ್ದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ BJPಯಲ್ಲೇ ನಾವು ಮುಂದುವರ್ಯಾರ. ನಾವೇನು ಯತ್ನಾಳ್ ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀನಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು 7-8 ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ.
ಹೌದು.
ಅವತ್ತಿನ ಯತ್ನಾಳ್ ಇವತ್ತು ಯತ್ನಾಳ್ ನೀವು ತುಲನೆ ಮಾಡಿರಿ. ವಿಜೇಂದ್ರ ಯತ್ನಾಳ್ನ ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರಾಗಿ ಪರಿವರ್ತನೆ ಆದ ಯತ್ನಾಳ್ ಭಾಳಷ್ಟು ಮೇಲೆ ಹೋಗಿದ್ದಾರೆ. ಎಲ್ಲರನ್ನೂ ಒಪ್ಪುವಂಥ ಮಾತದು. ವಿಜೇಂದ್ರ ಭಾಳ ಕುಗ್ಗಿದ್ದಾರೆ ಕೆಳಗೆ. ಅವತ್ತಿನ ವಿಜೇಂದ್ರ ಇವತ್ತು ಯತ್ನಾಳ್ ಭಾಳ ವಿಜಯ ಕೆಳಗೆ ಹೋಗಿದ್ದಾನೆ, ಯತ್ನಾಳ್ ಮ್ಯಾಲೆ ಬಂದಾರೆ. ಆದ್ರೆ ಎಲ್ಲರೂ ಒಪ್ಪುವಂಥ ಮಾತು. ಯಾರು BJP ಒಪ್ತಾರೆ, ಕಾಂಗ್ರೆಸ್ ಎಲ್ಲ ಒಪ್ತಾರೆ. ನಾವು ಒಂದೇ ನಾವು ನಮ್ಮದು ವಿಚಾರ ಪದೇ ಪದೇ ಯಾಕೆ ಯತ್ನಾಳ್ ಭೇಟಿ ಹಾಕ್ತಾರಂದ್ರೆ, ಆ ಆ್ಯಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಏನಾರು ಪಕ್ಷ ಬೇರೆ ಪಕ್ಷ ಕಟ್ಟಿದ್ರೆ ಅವ ಎಷ್ಟು ಗೆತ್ತನೋ ಏನಾಕತ್ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಆತಂಕ ಇದೆ. ಅದಕ್ಕೆ ಅವನು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಬಿಡಾಕನೆ ಈ ಉದ್ದೇಶ ಇಟ್ಕೊಂಡು ನನ್ನ ಒಳ್ಳೆ ಸ್ನೇಹಿತನು ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿನ ವಿರುದ್ಧ ಹೋಗೋದಿಲ್ಲ.
ಒಳ್ಳೆಯ ಸ್ನೇಹಿತರು.
ಆದ್ರೆ ಅನಿವಾರ್ಯ ಅವಂಗೂ ಮನಸ್ಸಿಗೆ ನೋವಾಗೋಂಗೆ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ.
ನಮ್ಮದು ಯಡಿಯೂರಪ್ಪನ ವಿರುದ್ಧ ನಾವು ಎಂದಿಗೂ ಮಾತನಾಡಿಲ್ಲ. ವಿಜಯೇಂದ್ರನಿಂದಲೇ ಬಿಜೆಪಿ ಪಕ್ಷ ಹಾಳಾಗ್ತಿದೆ. ಇದು ನಮಗೂ ನೋವಿದೆ. ಅವರ ಬದಲಾವಣೆ ಮಾಡುವ ಹೋರಾಟದ ಬಗ್ಗೆ ಈಗ ಮಾಧ್ಯಮದ ಮುಂದೆ ಚರ್ಚೆ ಮಾಡುವುದಿಲ್ಲ ಎಂದರು. ರೈತರು ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವ ಕುರಿತು ರೈತರು ನಡೆಸುತ್ತಿರುವ ಹೋರಾಟದ ಪರವಾಗಿ ನಾನು ಇದ್ದೇನೆ. ರೈತರಿಗೆ ನ್ಯಾಯ ಸಿಗಬೇಕು. ಸರ್ಕಾರ ಆದಷ್ಟು ಬೇಗ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಎಂದು ಹೇಳಿದರು. Vinod Golkar, KNN Kannada news, Belagavi.